ಈಗಿನ ಕಾಲದಲ್ಲಿ ಯಾವುದೇ ನೌಕರಸ್ಥ ಆಗಲಿ ಮನೆಯಲ್ಲಿ ಕೆಲಸಗಾರರನ್ನ ಕೆಲಸಕ್ಕೆ ಇಟ್ಟುಕೊಳ್ಳೋದು ರೂಢಿಯಾಗಿದೆ. ಆದರೆ ಇವತ್ತಿನ ದಿನ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ತಾಲೂಕಾ ಪಂಚಾಯಿತಿಯಲ್ಲಿ ಯಾವುದೇ ಹೊರಗಿನ ಕಾರ್ಮಿಕರನ್ನ ಕೆಲಸಕ್ಕೆ ಕರೆಯದೆ ತಾಲೂಕಾ ಪಂಚಾಯಿತಿಯ ಸಿಬ್ಬಂದಿಗಳಾದ ಇಂಜಿನಿಯರ್ಸ್ಗಳು, ಎಡಿಗಳು ಹಾಗೂ ಬನಹಟ್ಟಿ ತಾಲೂಕಾ ಪಂಚಾಯಿತಿ ಸಿಬ್ಬಂದಿಗಳು ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಉದ್ಯಾನವನ ಮಾಡಬೇಕೆಂಬ ಹಂಬಲದಿಂದ ಕಾಯಕವೇ ಕೈಲಾಸ ಎಂಬಂತೆ ತಮ್ಮ ಕಚೇರಿಯಲ್ಲಿ ತಾವೇ ಕೆಲಸ ಮಾಡುತ್ತಿರೋದು ಕಂಡುಬಂದ ದೃಶ್ಯ ಇದು. ಇದೇ ಸಂದರ್ಭದಲ್ಲಿ ಎಡಿ ಸರ್ ಬಸವರಾಜ್ ಮುನವಳ್ಳಿ ಹಾಗೂ ಪಂಚಾಯತ್ ರಾಜ್ ಎಡಿ ಬಸಲಿಂಗಪ್ಪ ವಾಲಿ, ತಾಲೂಕಾ ಪಂಚಾಯಿತಿ ಇಂಜಿನಿಯರ್ಸ್ಗಳಾದ ರಾಜು ಗಾಡಿವಡ್ಡಾರ್ ಹಾಗೂ ರಾಜು ಅಂಬಿ, ಇನ್ನೂ ಹಲವು ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ರವಿ ದೊಡ್ವಾಡ್, J B T V news, Rabakavi Banahatti. ಈ ವಿಡಿಯೋ ತಮಗೆ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.
ಸರ್, ತಮ್ಮ ಹೆಸರು?
ಇಂಜಿನಿಯರ್ಸ್ ಎಲ್ಲ ಬಂದಾರೆ.
ಬಸವರಾಜ್ ಮುನವಳ್ಳಿ ಅಂತೇಳಿ, ತಾಲೂಕ್ ಪಂಚಾಯತಿ ಎಡಿ ಬನಹಟ್ಟಿ.
ಸರ್, ಈ ಕೆಲಸ ಮಾಡ್ಸತ್ತಿರಲ್ಲ, ಯಾವ ಉದ್ದೇಶಕ್ಕೆ ಮಾಡ್ಸತ್ತೀರಿ ಸರ್?
ಸ್ವಾತಂತ್ರ್ಯೋತ್ಸವ ಸಲುವಾಗಿ ಪ್ರತಿ ವರ್ಷ ನಮ್ಮ ಸಿಬ್ಬಂದಿಗಳು ನಾವೇ ಎಲ್ಲ ಕ್ಲೀನ್ ಮಾಡ್ತೀವಿ. ಈ ಸಲ ನಮ್ಮ ಆಫೀಸ್ ಮುಂದೆ ಸ್ವಲ್ಪ ಇಲ್ಲಿ ಭಾಳ ಗಲೀಜಿತ್ತು, ಇದನ್ನ ತೆಗೆದು ಒಂದು ಸ್ಮಾಲ್ ಒಂದು ಸಣ್ಣ ಉದ್ಯಾನವನ ಮಾಡ್ಬೇಕಂತೇಳಿ ನಮ್ಮ ಎಲ್ಲ ಇಂಜಿನಿಯರ್ಸು, ಆಮ್ಯಾಗ ನಮ್ಮ ತಾಲೂಕ್ ಪಂಚಾಯತ್ ಸಿಬ್ಬಂದಿ, ಪಂಚಾಯತಿ ಒಂದು ನಾಲ್ಕೈದು ಜನ ಸಿಬ್ಬಂದಿಗಳು ಕೂಡಿ ಒಂದು ಶ್ರಮದಾನ ಅಂತೇಳಿ ಪ್ರತಿ ವರ್ಷ ಸ್ವಾತಂತ್ರ್ಯೋತ್ಸವಕ್ಕಾಗಲಿ, ಜನವರಿ ಇಪ್ಪತ್ತಾರಕ್ಕೆ ಯಾವ್ದೇ ಕೆಲವು ಫಂಕ್ಷನ್ ಬಂದ್ರೆ ಸಹಿತ ನಮ್ಮ ಸಿಬ್ಬಂದಿನ ತಗೊಂಡು ನಾವು ಸ್ವಚ್ಛತೆ ಮಾಡ್ತೀವಿ. ಅದೇ ಉದ್ದೇಶಕ್ಕನೇ ಈ ಸಲ ಮಾಡಾಕ್ತೀವಿ.
ತಮ್ಮ ಡ್ಯೂಟಿ ಟೈಮಿಂಗ್ನಾಗ ಮಾಡತ್ತೀರಿ ಸರ್ ಅದನ್ನ?
ಹೌದ್ರಿ, ಈಗ ಮಧ್ಯಾಹ್ನ ನಾವು ಮಧ್ಯಾಹ್ನ ತನಕ ನಮ್ಮ ಮೂರು ಗಂಟೆ ಮೇಲೆ ನಮ್ಮ ಎಲ್ಲ ಆಫೀಸ್ ಕೆಲಸ ಮುಗಿಸ್ಕೊಂಡ್ವಿ. ನಾವು ಕೆಲಸ ಮುಗಿಸಿ ಫ್ರೀ ಟೈಮ್ನಾಗ ಸ್ವಲ್ಪ ನಾವು ಬಿಡು ಮಾಡ್ಕೊಂಡ್ ಮಾಡೀವಿ. ಸಾಯಂಕಾಲ ಏಳು ಗಂಟೆ ಏಳು ಏಳುವರೆ ತನಕನೂ ಈ ಕೆಲಸ ಇವತ್ತು ಮುಗಿಸಿ ಮತ್ತ್ ನಾಳೆ ಇನ್ ಮಣ್ಣು ಹೋಗೋದು ಮತ್ತೆ ಉಳಿದ ಕೆಲಸನ ಎಲ್ಲ ಮಾಡ್ತೀವಿ. ನಮ್ಮ ಆಫೀಸ್ ಕೆಲಸ ಮುಗಿಸಿ ಈ ಕೆಲಸ ಮಾಡ್ತೀವಿ.
ಧನ್ಯವಾದಗಳು ಸರ್.